ನಿಮ್ಮ ಮದುವೆ ನಾವು ನೋಡ್ಬೇಕು ಯಾವಾಗ ನೀವು ಏನಂದ್ರೆ ಇವಾಗ ಪರ್ಸನಲ್ ಕ್ವಶನ್ ಅಂದ್ರಿ ಅಲ್ವಾ ಮೈಕ್ ಬಿಟ್ಟು ಬಂದು ರೂಮ್ ಒಳಗೆ ಬನ್ನಿ ಕೇಳಿ ಯಾವಾಗ ಹೇಳ್ತೀನಿ ಮೈಕ್ ಬಿಟ್ ಬಂದು ರೂಮ್ ಬನ್ನಿ ಕೇಳಿ ಯಾವಾಗ ಹೇಳಿ ನಮಸ್ಕಾರ ಸ್ನೇಹಿತರೆ ಇತ್ತೀಚಿಗಷ್ಟೇ ಪ್ರಜ್ವಲ್ ರೇವಣ್ಣ ಅವರು ಜೈಲು ಸೇರಿದ್ದಾರೆ ಇನ್ನು ಜೈಲಿನಲ್ಲಿ ದುಡ್ಡು ಕೊಟ್ರೆ ಏನು ಬೇಕಾದರೂ ಸಿಗುತ್ತೆ ಅಂತ ಹೇಳ್ತಾರೆ ಇನ್ನು ದುಡ್ಡು ಕೊಟ್ರೆ ಅಲ್ಲಿ ಮಾಂಸ ದಂಧೆ ಕೂಡ ನಡೆಯುತ್ತಾ ಮೊನ್ನೆಯಷ್ಟೇ ಪ್ರಜ್ವಲ್ ರೇವಣ್ಣರವರ ಹುಟ್ಟು ಹಬ್ಬವಿತ್ತು ಬರ್ಡೇಗಳಿಗೆ ಖೈದಿಗಳಿಗೆ ಸಿಗೋ ಗಿಫ್ಟ್ ಏನು ಗೊತ್ತಾ ಇನ್ನು ಪ್ರಜ್ವಲ್ ರೇವಣ್ಣರವರು ಜೈಲಿನಲ್ಲಿಯೇ ಆಯ್ಕೆ ಮಾಡಿಕೊಂಡಿರುವಂತಹ ಕೆಲಸ ಯಾವುದೋ ಅವರಿಗೆ ಎಷ್ಟು ಸಂಬಳ ಗೊತ್ತಾ ಎಲ್ಲಾ ವಿವರವನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ ಅದಕ್ಕೂ ಮುನ್ನ ಪ್ರಜ್ವಲ್ ರೇವಣ್ಣಗೆ ಜೀವವಧಿ ಶಿಕ್ಷೆ ಆಗಿರೋದು ನಿಮಗೂ ಕೂಡ ಕರೆಕ್ಟ್ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಹಾಗೂ ಪ್ರಜ್ವಲ್ ರೇವಣ್ಣಗೆ ಹೈಕೋರ್ಟ್ ನಲ್ಲಿ ಸಲ್ಲಿಸಿರುವ ಬೇಲ್ ಸಿಗಬೇಕಾ ಹೌದು ಅನ್ನೋದ್ರೆ ಎಸ್ ಅಂತ ಇಲ್ಲ ಆಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಸ್ನೇಹಿತರೆ ಪ್ರಜ್ವಲ್ ರೇವಣ್ಣರವರು ಅವರು ಅತ್ಯಾಚಾರದ ಕೇಸ್ನ ಮೇಲೆ ಜೈಲು ಪಾಲಾಗಿದ್ದಾರೆ ಇದೆಲ್ಲ ನಿಮಗೆ ಗೊತ್ತಿರುವ ವಿಷಯನೇ ಮತ್ತು ಅವರಿಗೆ ಜೀವಾವಧಿ ಶಿಕ್ಷೆ ಕೂಡ ಆಗಿದೆ ಇನ್ನು ಪರಪ್ಪನ ಅಗ್ರಹಾರದ ಜೈಲು ಇದರ ಬಗ್ಗೆ ಮಾತನಾಡೋದಾದ್ರೆ ಈ ಜೈಲಿನಲ್ಲಿ ಒಟ್ಟು ಐದು ಸಾವಿರ ಜನ ಕೈದಿಗಳಿದ್ದಾರೆ ಅದರಲ್ಲಿ ಮಹಿಳಾ ಕೈದಿಗಳು ಇನ್ನೂರು ಜನ ಇದ್ದಾರೆ ಪ್ರಜ್ವಲ್ ರೇವಣ್ಣರವರು ಪರಪ್ಪನ ಅಗ್ರಹಾರದ ಜೈಲಿನಲ್ಲೇ ಇರೋದು ಈ ಜೈಲನ್ನ ಎರಡು ಸಾವಿರದ ಇಸುವಿಯಲ್ಲಿ ಈ ಜೈಲನ್ನು ನಿರ್ಮಿಸಲಾಗಿತ್ತು ಈ ಜೈಲನ್ನ ಪುರುಷ ಕೈದಿಗಳಿಗೆ ಯಾವ ರೀತಿ ಬೇಕು ಆ ರೀತಿ ಬೇಕಾದ ಒಂದು ರೀತಿಯಲ್ಲಿ ನಿರ್ಮಾಣವನ್ನ ಮಾಡಲಾಗಿತ್ತೆ ಆದರೆ ಇಲ್ಲಿ ಯಾವ ಮಹಿಳೆಯನ್ನು ಗಮನಕ್ಕೆ ತೆಗೆದುಕೊಂಡಿರೋದಿಲ್ಲ ಮಹಿಳೆ ಕೈದಿಗಳಿಗೆ ಏನು ಬೇಕು ಆ ರೀತಿ ಒಂದು ನಿರ್ಮಾಣ ಮಾಡಿರೋದಿಲ್ಲ ಆದರೆ ಮುಂದಿನ ದಿನಗಳಲ್ಲಿ ಮಹಿಳಾ ಕೈದಿಗಳು ಜಾಸ್ತಿ ಆಗ್ತಾರೆ ಇನ್ನು ಅನಿವಾರ್ಯತೆಯಿಂದ ಈ ಒಂದು ಜೈಲಿಗೆ ಮಹಿಳಾ ಕೈದಿಗಳನ್ನ ಕಳಿಸಬೇಕಾಗುತ್ತೆ ಇನ್ನು ಇಲ್ಲಿ ನೋಡೋದಾದ್ರೆ ಹಲವಾರು ಸೆಲೆಬ್ರಿಟಿ ಮಹಿಳೆಯರು ಇಲ್ಲಿ ಶಿಕ್ಷಣ ಅನುಭವಿಸಿದ್ದಾರೆ ಉದಾಹರಣೆಗೆ ಪವಿತ್ರ ಗೌಡ ಮತ್ತು ತಮಿಳುನಾಡಿನ ಸಿ ಎಂ ಆಗಿದ್ದಂಥವರು ಜಯಲಲಿತಾ ಹಾಗೂ ಶಶಿಕಲಾ ಸೈನೈಡ್ ಮಲ್ಲಿಕಾ ರಾಗಿಣಿ ದ್ವಿವೇದಿ ಇನ್ನು ಇತರರು ಈ ರೀತಿ ಎಷ್ಟೋ ಹಲವಾರು ಸೆಲೆಬ್ರಿಟಿ ಮಹಿಳೆಯರು ಕೂಡ ಇದೇ ಜೈಲಿನಲ್ಲಿ ಯಾವ ಒಂದು ತಾರತಮ್ಯವಿಲ್ಲದೆ ಈಕ್ವಲ್ ಆಗಿ ಒಂದು ಶಿಕ್ಷಣ ಅನುಭವಿಸಿದ್ದಾರೆ ಇನ್ನು ಮಹಿಳಾ ಕೈದಿಗಳಿಗೆ ಸೆಪರೇಟ್ ಬ್ಯಾರಕ್ ಹೌದು ಈ ಒಂದು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮಹಿಳಾ ಕೈದಿಗಳಿಗೆ ಸೆಪರೇಟ್ ಬ್ಯಾರಕ್ ಇರುತ್ತೆ ಒಟ್ಟು ಹದಿನೇಳು ಬ್ಯಾರಕ್ಗಳಿವೆ ಈ ಒಂದು ಪರಪನಾಗ್ರಹಾರ ಜೈಲಿನಲ್ಲಿ ಬರೋಬ್ಬರಿ ಇದು ನಲವತ್ತು ಎಕರೆಯ ವಿಸ್ತೀರ್ಣದಲ್ಲಿ ಕಟ್ಟಲಾಗಿದೆ ಬಹಳ ವಿಶಾಲವಾಗಿರುವಂತಹ ಒಂದು ದೊಡ್ಡ ಜೈಲ್ ಇದು ಒಂದೇ ಜೈಲಿನಲ್ಲಿ ಮಹಿಳೆಯರು ಹಾಗೂ ಪುರುಷ ಕೈದಿಗಳು ಇದ್ರೂ ಕೂಡ ಅಂತರವನ್ನ ಕಾಯ್ದುಕೊಳ್ಳಲಾಗುತ್ತೆ ಅಂದ್ರೆ ಯಾವುದೇ ರೀತಿಯಾಗಿ ಮಹಿಳಾ ಕೈದಿಗಳು ಮತ್ತು ಪುರುಷ ಕೈದಿಗಳು ಒಟ್ಟಿಗೆ ಓಡಾಡುವಂತಿಲ್ಲ ಪುರುಷ ಕೈದಿಗಳೇ ಊಟ ಮತ್ತು ಸ್ನಾನವನ್ನ ಮಾಡುವಾಗ ಅವರು ನಿಂದ ಹೊರಗೆ ಓಡಾಡೋಕೆ ಅವಕಾಶವಿದೆ ಆದ್ರೆ ಮಹಿಳಾ ಕೈದಿಗಳಿಗೆ ಯಾವುದೇ ರೀತಿಯಾದಂತಹ ಅವಕಾಶ ಇರೋದಿಲ್ಲ ನಿಂದ ಹೊರಗೆ ಬರುವಂತಿಲ್ಲ ಮೇಂಟೈನ್ ಮಾಡೋದಕ್ಕೋಸ್ಕರ ಒಬ್ಬ ಮಹಿಳಾ ವಾರ್ಡನ್ನ ನೇಮಿಸಲಾಗಿರುತ್ತೆ ಅವರು ಯಾವುದೇ ರೀತಿಯಾದಂತಹ ಇವರಿಗೆ ಒಂದು ಫ್ರೀಡಮ್ನ ಕೊಡೋದಿಲ್ಲ ತಲೆ ಎತ್ತಿ ಸಹಿತ ಒಬ್ಬ ಪುರುಷ ಕೈದಿಯನ್ನ ಅವರು ನೋಡದೆ ಇರೋ ಹಾಗೆ ಬೈ ಇರ್ತಾರೆ ಅಂತ ಹಲವಾರು ಮಹಿಳಾ ಕೈದಿಗಳು ಹೊರಗೆ ಬಂದ ಮೇಲೆ ಕೂಡ ಹೇಳ್ಕೊಂಡಿದ್ದಾರೆ ಸೊ ಇಲ್ಲಿ ಪುರುಷ ಕೈದಿಗಳೇ ಅಡುಗೆಯನ್ನ ಮಾಡ್ತಾರೆ ಮತ್ತು ಜೈಲಿನ ಒಂದು ಅಂಗಳದಲ್ಲಿ ಬಂದು ಜೈಲಿನ ಊಟವನ್ನ ಬಡಿಸುತ್ತಾರೆ ಅಲ್ಲಿ ಒಂದು ಕ್ಯೂ ಸಿಸ್ಟಮ್ನ ಫಾಲೋ ಮಾಡಬೇಕಾಗತ್ತೆ ಪ್ರತಿಯೊಬ್ಬ ಪುರುಷ ಕೈದಿನೂ ಕ್ಯೂ ಸಿಸ್ಟಮ್ ನಲ್ಲಿ ಬಂದು ತಮ್ಮ ಊಟವನ್ನು ಸ್ವೀಕರಿಸಿ ಹೋಗಿ ಊಟವನ್ನ ಮಾಡಬೇಕಾಗತ್ತೆ ಆದ್ರೆ ಈ ಒಂದು ಪುರುಷ ಕೈದಿಗಳು ಎಲ್ಲಿ ಊಟವನ್ನ ಕ್ಯೂ ಸಿಸ್ಟಮ್ ನಲ್ಲಿ ಸ್ವೀಕರಿಸ್ತಾರೋ ಅಲ್ಲಿ ಮಹಿಳಾ ಕೈದಿಗಳು ಬರುವಂತಿಲ್ಲ ಅವರದೇ ಆದಂತಹ ಬ್ಯಾರಕ್ ನ ಬಳಿ ಈ ಪುರುಷ ಕೈದಿಗಳು ಅಡಿಗೆ ಮಾಡಿರ್ತಾರಲ್ವಾ ಅದನ್ನೆಲ್ಲ ತೆಗೆದುಕೊಂಡು ಅವರ ಬ್ಯಾರಕ್ನ ಹತ್ತಿರ ತೆಗೆದುಕೊಂಡು ಹೋಗಿ ಬಳಸ್ತಾರೆ ಆಚೆ ಬಂದು ಊಟವನ್ನ ತೆಗೆದುಕೊಂಡು ಮತ್ತೆ ಅವ್ರನ್ನ ತಲೆ ಎತ್ತಿ ಕೂಡ ನೋಡದೆ ಒಳಗಡೆ ಹೋಗಬೇಕಾಗುತ್ತೆ ಈ ಮಹಿಳಾ ಕೈದಿಗಳು ಇದು ಅಲ್ಲಿನ ಶಿಸ್ತು ಇನ್ನು ಜೈಲಿನಲ್ಲಿ ನಡೆದಿದ್ದ ಮಾಂಸದಂಧೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪರಪ್ಪನ ಅಗ್ರಹಾರ ಜೈಲಿನ ಕೆಲವು ಕೈದಿಗಳು ಎರಡು ಪತ್ರವನ್ನ ಹೈಕೋರ್ಟ್ಗೆ ಬರೆದಿರ್ತಾರೆ ಆ ಪತ್ರದಲ್ಲಿ ಏನಿತ್ತಪ್ಪ ಅಂತ ಅಂದ್ರೆ ಆ ಮಹಿಳಾ ಕೈದಿಗಳ ಮೇಲೆ ಆದಂತಹ ದೌರ್ಜನ್ಯ ಅವರು ಪಟ್ಟಂತಹ ಕಷ್ಟ ನೋವು ಹಿಂಸೆ ಒಂದು ಪುರುಷ ಕೈದಿಗಳ ಜೊತೆಗೆ ಲೈಂಗಿಕ ಕ್ರಿಯೆಗೆ ವಾರ್ಡನ್ಗಳು ಒತ್ತಾಯವನ್ನ ಒತ್ತಾಯವನ್ನು ಮಾಡ್ತಿದ್ರು ಯಾಕೆಂದ್ರೆ ಆ ವಾರ್ಡನ್ ಗಳಿಗೆ ಮುನ್ನೂರು ರೂಪಾಯಿನಿಂದ ಐನೂರು ರೂಪಾಯಿ ತಲಾ ಅಂತ ಕೊಡ್ತಾ ಇದ್ರು ಈ ರೀತಿ ಮಾಂಸ ದಂಧೆ ಕೂಡ ಅಲ್ಲಿ ನಡೀತಾ ಇತ್ತು ಮತ್ತೆ ಆದಂತಹ ಒಂದು ದೌರ್ಜನ್ಯ ಒಂದು ನೋವಿನ ಸಂಗತಿಯನ್ನ ಅವರು ಅದರಲ್ಲಿ ವಿವರಿಸಿ ಹೈಕೋರ್ಟ್ಗೆ ಒಂದು ದೂರನ ನೀಡಿರುತ್ತಾರೆ ಆ ಪತ್ರದಲ್ಲಿ ಅಲ್ಲಿ ಕೆಲವು ವಾರ್ಡನ್ಗಳ ಹೆಸರನ್ನ ಕೂಡ ಉಲ್ಲೇಖ ಮಾಡಲಾಗಿರುತ್ತೆ ನಂತರ ಆ ಟೈಮ್ ನಲ್ಲಿ ವಿಧಾನ ಪರಿಷತ್ನ ಸದಸ್ಯ ಆದಂತಹ ತಾರಮ್ಮನವರು ಸಚಿವೆ ಆದಂತಹ ಉಮಾಶ್ರೀ ಅವರು ಇಬ್ರು ಕೂಡ ಆ ಟೈಮ್ ನಲ್ಲಿ ಜೈಲ್ಗೆ ವಿಚಾರಿಸೋಕೆ ಅಂತಾನೆ ಅಲ್ಲಿನ ವ್ಯವಸ್ಥೆ ಬಗ್ಗೆ ಹೇಗಿದೆ ಏನು ಅವ್ರ ನೋವುಗಳು ಮಹಿಳಾ ಕೈದಿಗಳ ನೋವುಗಳೇನಿದೆ ಅಂತ ವಿಚಾರಿಸೋಕೆ ಅಲ್ಲಿಗೆ ಭೇಟಿ ನೀಡ್ತಾರೆ ಆದರೆ ಆಗ ಅಲ್ಲಿ ಭೇಟಿ ನೀಡಿದ ಒಂದು ಸಂದರ್ಭದಲ್ಲಿ ಅಲ್ಲಿದ್ದಂತಹ ಮಹಿಳಾ ಕೈದಿಗಳು ಈ ಲೆಟರ್ನ ಬಗ್ಗೆ ಹೇಳೋದೇ ಇಲ್ಲ ನಾವು ಈ ಲೆಟರ್ನ ಬರದೇ ಇಲ್ಲ ನಮಗೂ ಇದಕ್ಕೂ ಯಾವ ರೀತಿ ಸಂಬಂಧನೇ ಇಲ್ಲ ಅಂತ ಅದನ್ನ ತಳ್ಳಹಾಕ್ ಬಿಡ್ತಾರೆ ಭಯಕ್ಕೋ ಅಥವಾ ಯಾವುದೇ ಒಂದು ಫೋರ್ಸ್ ಇಂದನೋ ಏನೋ ಗೊತ್ತಿಲ್ಲ ಆದರೆ ಅವರು ಭಯದಿಂದ ಇದನ್ನ ತಳ್ಳ ಮತ್ತು ಈ ವಿಷಯ ಅಲ್ಲಿಗೆ ತಣಗಾಗ್ಬಿಡುತ್ತೆ ಯಾಕಂದ್ರೆ ಇದಕ್ಕೆ ಯಾವುದೇ ರೀತಿಯಾದಂತಹ ಪ್ರೂಫ್ಗಳು ಇರೋದಿಲ್ಲ ಇನ್ನು ಜೈಲಿನಲ್ಲಿ ಎಣ್ಣೆ ಸಿಗರೇಟ್ ಸಿಗುತ್ತಾ ಪ್ರಜ್ವಲ್ ರೇವಣ್ಣ ಇರುವ ಪರಪ್ಪನ ಅಗ್ರಹಾರ ಜೈಲ್ ಮಾತ್ರ ಅಲ್ಲ ಆದ್ರೆ ಯಾವುದೇ ಜೈಲ್ನಲ್ಲೂ ಕೂಡ ಆಲ್ಕೋಹಾಲ್ ಅಂದ್ರೆ ಮದ್ಯಪಾನ ಸೇವನೆ ಮಾಡೋ ಹಾಗಿಲ್ಲ ಮತ್ತು ನಶೆ ಬರುವಂತಹ ಯಾವ ಪದಾರ್ಥಗಳನ್ನು ಉಪಯೋಗಿಸೋ ಹಾಗಿಲ್ಲ ಇದು ರೂಲ್ಸ್ ಜೈಲ್ನ ಒಂದು ರೂಲ್ಸ್ ಆದ್ರೆ ಸ್ಮೋಕಿಂಗ್ಗೆ ಮಾತ್ರ ಅಂದ್ರೆ ಬೀಡಿ ಸಿಗರೇಟ್ ಗೆ ಮಾತ್ರ ಅಲ್ಲಿ ಅವಕಾಶವಿರುತ್ತೆ ಯಾರಾದ್ರೂ ಕೈದಿಗಳನ್ನ ನೋಡೋಕೆ ಹೋಗೋ ಆಗಿದ್ರೆ ಅವರು ಬೇಕಾದ್ರೆ ಅಲ್ಲಿ ಸಿಗರೇಟ್ ಮತ್ತು ಬಿಡಿಗಳನ್ನ ತೆಗೆದುಕೊಂಡು ಹೋಗಬಹುದು ಅದು ಕೂಡ ಲೆಕ್ಕ ಇರುತ್ತೆ ಒಬ್ಬರು ಮೂರು ಪ್ಯಾಕೆಟ್ ಸಿಗರೆಟ್ ಅಥವಾ ಮೂರು ಪ್ಯಾಕೆಟ್ ಬೀಡಿ ಈ ರೀತಿ ತೆಗೆದುಕೊಂಡು ಹೋಗಬಹುದು ಅದಕ್ಕಿಂತ ಜಾಸ್ತಿ ತೆಗೆದುಕೊಂಡು ಹೋಗ ಹಾಗಿಲ್ಲ ಈ ರೀತಿ ರೂಲ್ಸ್ ಎಲ್ಲಾ ಜೈಲಿನಲ್ಲೂ ಇದೆ ಇನ್ನು ಪಾನ್ ಮಸಾಲಕ್ಕೆ ಯಾವುದೇ ರೀತಿಯಾದಂತಹ ಅವಕಾಶ ಇರುವುದಿಲ್ಲ ಯಾಕಂದ್ರೆ ಆ ಒಂದು ಜಾಗದಲ್ಲಿ ಖೈದಿಗಳೆಲ್ಲ ತಿಂದು ಉಗುಳಿ ಆ ಒಂದು ಗೋಡೆಗಳನ್ನ ಗಲೀಜು ಮಾಡಿಬಿಡ್ತಾರೆ ಕಣಕಣದಲ್ಲೂ ಕೇಸರಿ ಮಾಡಿಬಿಡ್ತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಯಾವುದೇ ರೀತಿಯಾದಂತಹ ಪಾನ್ ಮಸಾಲಕ್ಕೆ ಅವಕಾಶ ಕೊಡೋದಿಲ್ಲ ಆದ್ರೆ ಇದ್ರ ಮಧ್ಯೆ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮಗೂ ಗೊತ್ತಿರೋ ಹಾಗೆ ಪ್ರಪಂಚಕ್ಕೆ ಗೊತ್ತಿರೋ ಹಾಗೆ ದುಡ್ಡಿದ್ರೆ ಜೈಲಿನಲ್ಲಿ ಎಲ್ಲ ಕೂಡ ಸಾಧ್ಯ ಇದು ನಿಜನಾ ಯಾಕಂದ್ರೆ ದುಡ್ಡಿದ್ರೆ ಜೈಲಿನಲ್ಲಿ ಲೈಫ್ ಬಿಂದಾಸ್ ಅಂತ ಕೂಡ ಎಲ್ಲರಿಗೂ ಗೊತ್ತಿದೆ ಎಲ್ಲರೂ ಹೇಳ್ತಾರೆ ಇನ್ನು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಕೆಲವು ಭ್ರಷ್ಟ ಅಧಿಕಾರಿಗಳ ಜೊತೆ ಸೆಟ್ಟಿಂಗ್ ನ ಮಾಡ್ಕೊಂಡ್ಬಿಡ್ತಾರೆ ದುಡ್ಡಿದ್ರೆ ಎಲ್ಲಾ ಸೌಲಭ್ಯಗಳು ಅವರಿಗೆ ಸಿಗುತ್ತೆ ಅನ್ನುವಂತ ಮಾತಿದೆ ಅವ್ರಿಗೆ ಏನ್ ಬೇಕು ಎಲ್ಲವನ್ನೂ ಅಲ್ಲಿ ತಂದು ಕೊಡಲಾಗುತ್ತೆ ಏನು ಬೇಕಾದ್ರೂ ಅಲ್ಲಿಗೆ ತರಿಸಕೋಬಹುದು ಬಿಂದಾಸ್ ಆಗಿ ನ ಲೀಡ್ ಮಾಡ್ತಾ ಇದಾರೆ ಖೈದಿಗಳು ಅನ್ನುವಂತ ಎಲ್ಲಾ ಮಾತುಗಳಿಗೂ ಇದೆ ಅದು ಸತ್ಯನೂ ಹೌದು ಅಂತ ಎಷ್ಟೋ ಜನಕ್ಕೆ ಗೊತ್ತಿದೆ ಇನ್ನು ಇದರ ಒಂದು ಚೆಕ್ಕಿಂಗ್ ಮತ್ತೆ ರೇಡ್ ಆಗಾಗ ನಡೀತಾ ಇರುತ್ತೆ ಆದ್ರೆ ಅದಕ್ಕೆ ಮುಂಚೆನೆ ಖೈದಿಗಳಿಗೆ ಅಥವಾ ಅಧಿಕಾರಿಗಳಿಗೆ ಮೆಸೇಜ್ ಬಂದ್ಬಿಡುತ್ತೆ ಆಗ ಎಲ್ಲರೂ ಹುಷಾರಾಗ್ಬಿಡುತ್ತಾರೆ ಅವರು ತರಿಸಿದಂತಹ ಸರಕುಗಳನ್ನ ಮರದ ತುದಿಯಲ್ಲಿ ಅಥವಾ ಟಾಯ್ಲೆಟ್ ನ ಒಂದು ಫ್ಲಶ್ ನಲ್ಲಿ ಮುಚ್ಚಿಡ್ಬಿಡ್ತಾರೆ ಹಾಗಾಗಿ ರೇಡ್ ನಲ್ಲಿ ಯಾವುದೇ ರೀತಿಯಾದಂತಹ ಸರಕುಗಳು ಸಿಕ್ಕಾಕೊಳ್ಳೋದಿಲ್ಲ ಇನ್ನು ಒಂದ್ ವೇಳೆ ಅದು ಸಿಗಾಕೊಳ್ಳುವಂತ ಸಂದರ್ಭ ಬಂದ್ರೆ ಮಣ್ಣಿನಲ್ಲಿ ಕೂಡ ಹೂತಾಕ್ ಬಿಡ್ತಾರೆ ಯಾಕಂದ್ರೆ ನಿಮ್ಗೆ ಗೊತ್ತು ಎಕರೆಯ ಒಂದು ವಿಸ್ತೀರ್ಣವಾದ ಒಂದು ದೊಡ್ಡ ಜಾಗ ಸೊ ಅಲ್ಲಿ ಚಾನ್ಸೇ ಇಲ್ಲ ಅವ್ರಿಗೆ ಯಾವುದೇ ರೀತಿಯಾದಂತಹ ರೇಡ್ ನಲ್ಲಿ ಸಿಗಾಕೊಳ್ಳೋದಕ್ಕೆ ಅವ್ರಿಗೆ ಮೊದಲೇ ಕ್ಲೂ ಸಿಕ್ಕಿರುತ್ತೆ ಇನ್ನು ಜನ್ಮದಿನದಂದೇ ಪ್ರಜ್ವಲ್ ರೇವಣ್ಣ ಕೂಲಿ ಶುರು ಮಾಡಿದ್ರ ಹೌದು ಅವರ ಒಂದು ಜನ್ಮದಿನ ಬಂದು ಆಗಸ್ಟ್ ಐದರಂದು ಜೈಲಿನಲ್ಲಿ ಯಾರು ಕೂಡ ಖಾಲಿ ಕೂತ್ಕೊಳಂಗಿಲ್ಲ ಕೂತ್ಕೊಂಡು ಸುಮ್ನೆ ಅಲೆಮಾರಿ ತರ ಓಡಾಡಿಕೊಂಡು ತಿನ್ಕೊಂಡು ಇರೋದಲ್ಲ ಅವರಿಗೆ ಶಿಕ್ಷೆ ಆಗಿರೋದೆ ಅವರು ಒಂದು ಬದಲಾವಣೆ ಕಾಣಲಿ ಜೀವನದಲ್ಲಿ ಅಂತ ಸೊ ಹಾಗಾಗಿ ಯಾರು ಕೂಡ ಆಗಿಲ್ಲ ಪ್ರಜ್ವಲ್ ರೇವಣ್ಣ ಅವರಿಗೆ ಕಠಿಣ ಶಿಕ್ಷೆ ಆದ ಕಾರಣ ಆರು ದಿನಗಳ ಕಾಲ ವಾರದಲ್ಲಿ ಮತ್ತು ಡೈಲಿ ಎಂಟು ಗಂಟೆಗಳ ಕಾಲ ಕೆಲಸವನ್ನು ಮಾಡಲೇಬೇಕು ಇನ್ನು ಪ್ರಜ್ವಲ್ ರೇವಣ್ಣರವರು ಕೆಲಸ ಶುರು ಮಾಡಿದರು ಅವರ ಒಂದು ಹುಟ್ಟುಹಬ್ಬದ ದಿವಸನೇ ಆಗಸ್ಟ್ ಐದರಂದು ಮುಂಚೆ ಸಂಸದರಾಗಿದ್ದಾಗ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸಂಬಳವನ್ನ ಪಡಿತಾ ಇದ್ದಂತವರು ಪ್ರಜ್ವಲ್ ರೇವಣ್ಣ ಅವರು ಆದರೆ ಇವತ್ತು ಐನೂರ ನಲ್ವತ್ತು ರೂಪಾಯಿ ದಿನಗೂಲಿ ಅವರಿಗೆ ಅಲ್ಲಿ ಬೇಕರಿ ಹೈನುಗಾರಿಕೆ ಗಾರ್ಡನ್ ತರಕಾರಿ ಬೆಳೆಯೋದು ಮರಗೆಲಸ ಕರಕುಶಲ ವಸ್ತುಗಳ ಕೆತ್ತನೆ ಈ ರೀತಿ ಹಲವಾರು ಕೆಲಸಗಳಿರುತ್ತೆ ಯಾವ್ದಾದ್ರು ಒಂದನ್ನು ಆರಿಸ್ಕೊಳ್ಳೇಬೇಕು ಇನ್ನು ವಾರಕ್ಕೊಮ್ಮೆ ಕೆಲಸವನ್ನ ಬದಲಾವಣೆ ಆಗ್ತಾ ಇರುತ್ತೆ ಅವರು ಕೊಟ್ಟಂತ ಯಾವುದೇ ಒಂದು ಕೆಲಸದಲ್ಲಿ ವಾರ ವಾರಕ್ಕೂ ಚೇಂಜ್ ಆಗ್ತಾ ಇರುತ್ತೆ ಆ ಕೆಲಸದಲ್ಲಿ ಇವರು ತೊಡಗಿಸಿಕೊಳ್ಬೇಕಾಗುತ್ತೆ ಪ್ರಜ್ವಲ್ ರೇವಣ್ಣ ಅವರು ಮುಂಚಿನ ರೀತಿಯಲ್ಲಿ ಶೋಕಿ ಮಾಡ್ಕೊಂಡು ಅಲೆಮಾರಿ ತರ ಅಲ್ಕೊಂಡು ತಿನ್ಕೊಂಡು ಕುಡ್ಕೊಂಡು ಈ ರೀತಿ ಎಲ್ಲ ಎಂಜಾಯ್ ಮಾಡೋದಕ್ಕೆ ಆಗೋದಿಲ್ಲ ಬದಲಾಗಿ ಅವ್ರ ಕೆಲಸವನ್ನ ಮಾಡಲೇಬೇಕು ಅಲ್ಲಿ ಕುತ್ಕೊಂಡು ತಿನ್ಕೊಂಡು ಮಲ್ಗೋದಿಕ್ಕೆ ಯಾವುದೇ ರೀತಿಯಾದಂತಹ ಒಂದು ಅವಕಾಶ ಇರೋದಿಲ್ಲ ಇದಿಷ್ಟು ಪರಪ್ಪನ ಅಗ್ರಹಾರ ಜೈಲು ಅಂದ್ರೆ ಪ್ರಜ್ವಲ್ ರೇವಣ್ಣ ಅವರು ಇರುವಂತಹ ಜೈಲಿನಲ್ಲಿ ಏನಿದೆ ಏನಿಲ್ಲ ಅನ್ನುವ ಒಂದು ಮಾಹಿತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಈ ಒಂದು ವಿಡಿಯೋವನ್ನ ದಯವಿಟ್ಟು ಎಲ್ಲರಿಗೂ ಶೇರ್ ಮಾಡಿ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಅಂತ ಕೇಳಿಕೊಳ್ತಾ どうぞ。